ಒಂದು ವರ್ಷದಿಂದ ಆಗಿರ್ತಕ್ಕಂಥ ಅಂತೇಳಿ ಹೇಳ್ತಾ ಇದ್ದಾರೆ ಈಗ ಅವತ್ತು ಯಾಕೆ ಪೋಷಕರು ತಕ್ಷಣ ಶಾಲೆಯ ಗಮನ ತರಬೇಕಾಗಿತ್ತು ಕಣ್ಣಿಗೆ ಏಟ್ ಬಿದ್ದಾಗ ಒಂದು ಆಟ ಆಡ್ಬೇಕಾದ್ರೆ ಸಣ್ಣ ಇದಾದರೆ ಅಥವಾ ಏನಾದರೂ ಒಂದು ಸ್ವಲ್ಪ ಧೂಳು ಬಿತ್ತು ಅಂದರೆ ಕೆಂಪದಾಗುತ್ತೆ ಆ ಥರ ಆದಂಥ ಸಂದರ್ಭದಲ್ಲಿ ಅವರು ತಕ್ಷಣ ಅಲ್ಲಿ ಗಮನಕ್ಕೆ ತರಬೇಕಾಗಿತ್ತು ಮತ್ತು ಶಾಲೆಯಲ್ಲಿ ಏನಾದರೂ ಅವರು ಗಮನ ಕೊಡದೆ ತಕ್ಷಣದಲ್ಲಿ ಅವರು ಬಿ ಇ ಒಗೆ ಮತ್ತು ಮೇಲಾಧಿಕಾರಿಗೆ ಗಮನಕ್ಕೆ ತರಬೇಕಾಗಿತ್ತು ಇದು ಯಾವುದು ಯಾರ ಗಮನಕ್ಕೂ ಬಂದಿಲ್ಲ ಅಂತ ನನಗೆ ಬಂದಿರತಕ್ಕಂಥ ಮಾಹಿತಿ ನಂತರ ಆಧಾರ್ ಕಾರ್ಡ್ಗೆ ಹೋದಂಥ ಸಂದರ್ಭದಲ್ಲಿ ಆಗ ಕಣ್ಣು ಪರೀಕ್ಷೆ ಮಾಡಿದಾಗ ಒಂದು ಕಣ್ಣಲ್ಲಿ ದೃಷ್ಟಿ ಇಲ್ಲ ಅಂತಕ್ಕಂಥದ್ದು ಹೇಳಿದ್ರು ಅಂತ ಹೇಳಿ ಆಗ ಪೋಷಕರು ಅದ್ರ ಬಗ್ಗೆ ಯೋಚನೆ ಮಾಡಿ ವಿಂಟೋ ಹಾಸ್ಪಿಟ್ಲು ಮತ್ತೊಂದು ಕಡೆ ಹೋಗುವಂಥದ್ದು ಮಾಡಿದಾಗ ಶಾಲೆಗೆ ಬಂದು ತಿಳಿಸಿದಾಗ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರು ಎಲ್ಲರೂ ಅವರು ಸ್ವಲ್ಪ ವಂಚಿಕೆಯನ್ನು ಕೊಟ್ಟು ಅದನ್ನು ಅವರಿಗೆ ಚಿಕಿತ್ಸೆ ಕೊಡೋಣ ಅಂತೇಳಿ ಪ್ರಯತ್ನ ಮಾಡಿರ್ತಕ್ಕಂಥದ್ದಿದೆ ಅಂತ ನನಗೆ ಮಾಹಿತಿ ಅದಾದ ನಂತರ ಅವರು ದೃಷ್ಟಿ ಬರೋದಿಲ್ಲ ಅಂತಕ್ಕಂಥದ್ದು ನರ್ವಸ್ ಅಫೆಕ್ಟ್ ಆಗಿದೆ ಅಂತಲೇ ಹೇಳ್ತಾ ಇದ್ದಾರೆ ಅಂತೇಳಿ ಹೇಳಿರ್ತಕ್ಕಂಥದ್ದು ಇದಾದ ನಂತರ ಈಗ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ರಾಜಕೀಯ ಇದಕ್ಕೆ ಬಳಸ್ಕೊಂಡು ಈಗ ಆ ಮಗುವಿಗೆ ನಿಜವಾಗ್ಲೂ ನ್ಯಾಯ ಮಾಡಬೇಕು ಅಂತಿದ್ದಾರೆ ನನ್ನ ಗಮನಕ್ಕೆ ಬಂದ ಮೇಲೆ ನಾನು ಡಿ ಅವರಿಗೆ ಹೇಳಿದೆ ಸಮಗ್ರವಾಗಿ ಹೋಗಿ ಹೊರಗೆ ಶಾಲೆಯಲ್ಲಿ ಏನಾಗಿದೆ ಅಂತಕ್ಕಂಥದ್ದು ಯಾಕಂದರೆ ನ್ಯಾಯ ಪಂಚಾಯಿತಿಗೂ ಮಾಡಿದ್ದಾರೆ ಹಣ ಕೇಳಿದ್ದಾರೆ ಇಷ್ಟು ಹಣ ಕೊಡಿ ಆಪ್ರೇಷನ್ ಮಾಡಿಸ್ತೀವಿ ಅದು ಮಾಡಿಸ್ತೀವಿ ಇದು ಮಾಡಿಸ್ತೀವಿ ಅಂತ ಏನೋ ನಮ್ಮ ಏನೋ ಹಿಂದುಗಡೆ ನಡೆದಿರ್ತಕ್ಕಂಥ ಈಗ ನಾನು ಬಿ ಇ ಅವ್ರಿಗೂ ಸೂಚನೆ ಕೊಟ್ಟಿದ್ದೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರಿಗೂ ಸೂಚನೆ ಕೊಟ್ಟಿದ್ದೆ ಪ್ರತ್ಯೇಕವಾಗಿ ಅವರು ಏನು ಹೇಳಿದ್ರು ಅವರ್ಯಾರು ಮೂರು ಜನ ಮಕ್ಕಳು ಕೂತಿದ್ರಂತೆ ಯಾರು ಗಲಾಟೆ ಮಾಡ್ತಿದ್ರಂತೆ ಅವರೇನೋ ಏನೋ ಬಿಸಾಕಿದ್ರಂತೆ ಅದು ಈ ಮಗುಗೆ ಬಿತ್ತಂತೆ ಅಂಥೇಳಿ ಏನೋ ಹೇಳಿದರು ಹಾಗೆ ಹೀಗೆ ಅಂತಲೇ ಹೇಳ್ತಾರೆ ಈಗ ಪೋಷಿಕರಿಗೆ ತಿಳುವಳಿಕೆ ಕಮ್ಮಿ ಇತ್ತು ಅಥವಾ ಏನು ಪ್ರ ವ್ಯವಸ್ಥೆ ಮಾಡಬೇಕು ಅನ್ನೋದು ತಿಳುವಳಿಕೆ ಇತ್ತು ಅನ್ನೋದು ಗೊತ್ತಿಲ್ಲ ಆದರೆ ಅದು ಏನು ಸತ್ಯಾಸತ್ಯತೆ ಆ ರೀತಿ ಆಗಿದೆಯಾ ಅಂತಕ್ಕಂಥದ್ದನ್ನು ನಾನು ಅವತ್ತು ಸರ್ಕಾರಿ ಇನ್ಸ್ಪೆಕ್ಟ್ರಿಗೆ ಸಬ್ಇನ್ಸ್ಪೆಕ್ಟ್ರಿಗೆ ಸೂಚನೆ ಕೊಟ್ಟು ನೀವು ಮರು ಮರು ದಿವಸ ಅಂದರೆ ಸೋಮವಾರ ದಿವಸ ನೀವು ಅದನ್ನು ತನಿಖೆ ಮಾಡಿ ಇದು ಮಾಡಿ ಅಂತ ನಾವು ಹೇಳಿದ್ವಿ ಆದರೆ ಮಧ್ಯದಲ್ಲಿ ಇದಕ್ಕೆ ರಾಜಕೀಯ ಲೇಪನ ಕೊಟ್ಟು ಶಾಲೆಯಲ್ಲಿ ಆಗಿರ್ತಕ್ಕಂಥ ಘಟನೆ ಅಕಸ್ಮಾತು ನಿಜ ಸುಳ್ಳು ಅಂತಕ್ಕಂಥದ್ದು ತನಿಖೆ ಮತ್ತು ಮಾಹಿತಿ ಸಂಗ್ರಹಣೆಯಿಂದ ಯಾ ನಿಜವಾಗುವ ಶಿಕ್ಷಕರಿಂದ ತೊಂದರೆ ಆಯ್ತಾ ಮಗುಗೆ ಅಂತಕ್ಕಂಥದ್ದು ಇವೆಲ್ಲ ಬಹಳ ಮುಖ್ಯವಾದಂಥ ವಿಚಾರ ಇವತ್ತು ಮಗುವ ದೃಷ್ಟಿ ಇವತ್ತು ಎಲ್ಲರಿಗೂ ಮುಖ್ಯ ಆ ಮಗುವಿಗೆ ದೃಷ್ಟಿ ಯಾವ ರೀತಿ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥದ್ದು ಆದರೆ ರಾತ್ರಿ ಧರಣಿ ಮಾಡುವಂಥದ್ದು ಬಿ ಓಗೆ ಸಂಬಂಧನೇ ಇಲ್ಲ ಬಿ ಓಗೆ ಎಲ್ಲಿತ್ತು ಮಾಹಿತಿ ಮಗುಗೆ ತೆಗೆದಾಗ ಬಿ ಒತ್ತ ಯಾರಿಗು ಮಾಹಿತಿ ಇತ್ತು ನೀವು ಬಿ ಒ ಮೇಲೆ ಎಫ್ ಐ ಆರ್ ಹಾಕ್ಸ್ತೀರ ಸರ್ಕಾರಿ ಇವರೇನೋ ನೌಕರರ ಸಂಘದ ಇವರು ಯಾರು ಅಲ್ಲಿ ಹೋಗಿ ಎಲ್ಲರಿಗೂ ಮಾತಾಡಿ ಏನೋ ಒಂದು ಸಹಾಯ ಮಾಡೋಣ ಅಂತೇಳಿ ಹೋದಂಥವ್ರ ಮೇಲೆಲ್ಲ ಹಾಕ್ಸ್ತೀರಾ ಇದ್ರ ಉದ್ದೇಶ ಏನಂಗಾರೆ ಆ ಮಗುವಿಗೆ ದೃಷ್ಟಿ ಕೊಡುವಂಥದ್ದು ಅಲ್ಲ ನಿಮ್ಮ ಉದ್ದೇಶ ನೀವು ಬೇರೆ ಬೇರೆ ಕಾರಣಗಳನ್ನು ಇಟ್ಕೊಂಡು ಬೇರೆ ಬೇರೆ ಸಂದರ್ಭದಲ್ಲಿ ನಿಮ್ಮ ಬೇಜವಾಬ್ದಾರಿ ಹೇಳಿಕೆಗಳ ವಿರುದ್ಧ ಹೋರಾಟಗಳನ್ನು ಅವ್ರ ಮೇಲೆ ದ್ವೇಷ ಸಾಧಿಸಬೇಕು ಅಂತಕ್ಕಂಥ ಇವತ್ತು ಆ ಅಧಿಕಾರಿಗಳು ಇವತ್ತು ತಪ್ಪು ಮಾಡಿದ್ದಾರೆ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು ಇನ್ಸ್ಪೆಕ್ಟರ್ ಇರ್ಬೋದು ಈಗ ನಾನು ನಾಳೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ತೊಗೊಂಡ್ಬಿಡ್ತಾರ ತೊಗೊಂಡ್ಬಿಡ್ತಾರಾ ಸಂಬಂಧ ಯಾಕೆ ಶಾಲೆಯ ಶಿಕ್ಷಕರ ಮೇಲೆ ಆ ಸಂಬಂಧಿತ ಯಾರು ಯಾರು ಶಿಕ್ಷಕರು ಏನು ಅಕಸ್ಮಾತ್ ಕಡ್ಡಿ ಎಸದರು ಮತ್ತೊಂದ್ರು ಅಂತೇನು ಏನು ಇವತ್ತು ಹೇಳ್ಕೊಳ್ತಾ ಇದ್ದರೆ ಅವ್ರ ಮೇಲೆ ನೀವು ದೂರು ದಾಖಲು ಮಾಡುವಂಥದ್ದು ಸರಿ ಇದೆ ಬಿ ಅವ್ರ ಮೇಲೆ ಮತ್ತೊಬ್ಬರ ಮೇಲೆ ಯಾವ ಆಧಾರದ ಮೇಲೆ ಮಾಡಿದೀರ ನೀವು ಕೇಸು ಅದರಿಂದ ಈಗ ಇದನ್ನು ಭಾಳ ಗಂಭೀರವಾಗಿ ತುಂಬಿಕೊಂಡಿದ್ದೀವಿ ನಾವು ಇದು ಈ ರೀತಿಯಾಗಿ ಅಧಿಕಾರಿಗಳ ನೈತಿಕ ಬಲವನ್ನು ನೈತಿಕ ಬಲವನ್ನು ಕುಕ್ಕಿಸ್ತಕ್ಕಂಥದ್ದು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ತಂತ್ರಗಾರಿಕೆಗೆ ನಾವು ಅವಕಾಶ ಕೊಡೋದು ಆ ಮಗುಗೆ ದೃಷ್ಟಿ ಬ ತೊಂದರೆ ಆಗಿದೆ ಆ ಮಗುಗೆ ದೃಷ್ಟಿಗೆ ಸಹಾಯ ಮಾಡಬೇಕು ಅದು ಖಂಡಿತ ಅದು ಎಲ್ಲರೂ ಜವಾಬ್ದಾರಿ ಅದ್ರೆಲ್ಲರ ಜವಾಬ್ದಾರಿ ಇದೆ ಆದರೆ ರಾಜಕೀಯಕ್ಕೆ ಅದನ್ನು ಬಳಸ್ಕೊಂಡು ನೀವು ಅದನ್ನು ನಿಮ್ಮ ದ್ವೇಷ ಸಾಧನೆ ಮಾಡೋದು ಎಷ್ಟು ಸರಿ ಎಷ್ಟು ಸರಿ ಈಗ ಈಗ ನೇ ಆ ಪ್ರಕರಣ ಹುಬ್ಳಿದು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಯಾರ್ಯಾರು ಹೋಗಿ ಅವ್ರ ಮನೆಗೆ ಭೇಟಿ ಕೊಟ್ಟರು ಈಗ ಪಾಪ ಆ ಪರಿಸ್ಥಿತಿ ಏನಾಯ್ತು ಹಿರೇಮಠ ಅವರು ತಂದೆ ಅವರು ಅವತ್ತು ಎಲ್ಲ ದೊಡ್ಡ ರಾಷ್ಟ್ರ ನಾಯಕರೆಲ್ಲ ಅವ್ರ ಮನೆಗೆ ಭೇಟಿ ಕೊಟ್ಟರಲ್ಲ ರಾಜಕೀಯ ಲಾಭ ಪಡೆಯೋಕ್ಕೆ ಇವತ್ತೇನಾಯ್ತು ಪ್ರಕರಣ ಎಲ್ಲರಿಗೂ ಈಗ ಅದು ಅವ್ರ ತಂದೆ ಅವ್ರಿಗೆ ನ್ಯಾಯ ಕೊಡೋದಕ್ಕೆ ಇವರೆಲ್ಲರೂ ಬ್ಯಾರು ಹೋಗಿ ಅವ್ರ ಮೇಲೆ ಸಹಾನುಭೂತಿಯನ್ನು ವ್ಯಕ್ತಪಡಿಸಿ ರಾಜಕೀಯಕ್ಕೆ ಲಾಭಕ್ಕೆ ಬಳಸ್ಕೊಂಡ್ರಲ್ಲ ಅವರೇನಾದರೂ ಇದ್ದಾರೆ ಈಗ ಇದು ಅಷ್ಟೇ ನಮ್ಮ ಮಗುಗೆ ನಿಷ್ಠೆಗೆ ಸಂಬಂಧಪಟ್ಟಂತೆ ಎಲ್ಲರೂ ಜವಾಬ್ದಾರಿಯುತವಾಗಿ ಇದು